A lesson from Kannada grade 7. The name of this lesson is Nasiriddinana Kate Kate means stories, the stories of Nasiriddin. And this is written by Prakash Kambatalli. Okay, so uh, just like how uh, we have heard stories of Birbal and Tenali Ramakrishna, where their stories are very humorous. And also, they give very intelligent answers or solutions for the problems. So, similarly, are Nazaruddin's stories. His stories are very humorous, and mostly his uh, stories will have a, a donkey associated in them, in them. Most of the stories will have a donkey also in them okay now let us look so in this lesson there are four stories from Nasaruddin's, uh, uh, four humorous and funny stories so let us look at them one by one the first one is katteya maatu means the donkey's words okay nasruddin bali vandu sundaravada katte ittu. so he had one beautiful donkey with him avanu adannu yarigoo kodalu lilla. and ಹಿ ಡಿಡ್ ನಾಟ್ ಲೈಕ್ ಟು ಗಿವ್ ಇಸ್ ಡಾಂಕಿ ಟು ಎನಿಬಡಿ ಆದರೂ ಒಂದು ದಿನ ನೆರೆಯವ ಕೇಳಿದ ಬಟ್ ಸ್ಟಿಲ್ ಒನ್ ಡೇ ಒನ್ ಆಫ್ ಹಿಸ್ ನೇಬರ್ಸ್ ಕೇಮ್ ಟಿನ್ ಟು ದ ದಾಂಕಿ ಕೆಲವು ಸಾಮಾನು ಸಾಗಿಸಬೇಕಾಗಿದೆ ನಿನ್ನ ಕತ್ತೆ ಕೊಡುವಿಯ ಸೊ ಹಿಸ್ ನೇಬರ್ ಆಸ್ ಐ ಹ್ಯಾವ್ ಟು ಟ್ರಾನ್ಸ್ಪೋರ್ಟ್ ಅ ಫ್ಯೂ ಥಿಂಗ್ಸ್ ವಿಲ್ ಯು ಲೆರ್ ಡಾಂಕಿ ಇಲ್ಲ ಮಿತ್ರ ಈಗ ನನ್ನ ಬಳಿ ಯಾವ ಕತ್ತೆಯೂ ಇಲ್ಲ ಎಂದ ನಜರದ್ದೀನಿ ಐ ಡೋಂಟ್ ಹ್ಯಾವ್ ಎನಿ ಡಾಂಕಿ ನೌ ಪರಿ ಪರಿಯಾಗಿ ಕೇಳಿಕೊಂಡರು ನಜರುದ್ದೀನ್ ತನ್ನ ಬಳಿ ಕತ್ತೆ ಇಲ್ಲ ಎಂದೇ ವಾದಿಸಿದ ಸೊ ದ ನೇಬರ್ ಹಿ ಟ್ರೈಡ್ ಆಸ್ಕಿಂಗ್ ಹಿಮ್ ಇನ್ ಮೆನಿ ಡಿಫ್ರೆಂಟ್ ವೇಸ್ ಬಟ್ ಫಾರ್ ಎವ್ರಿಥಿಂಗ್ ನಝರುದ್ದೀನ್ ಕೆಪ್ ಸೇಯಿಂಗ್ ಅಂಡ್ ರೀಸನಿಂಗ್ ದಟ್ ನೋ ಐ ಡೋಂಟ್ ಹ್ಯಾವ್ ಅ ಡಾಂಕಿ ವಿತ್ ಮೀ ನೌ ಮಿತ್ರ ಇನ್ನೇನು ಹೊರಡಬೇಕು ಫಸ್ಟರಲ್ಲಿ ಮನೆಯಲ್ಲಿದ್ದ ಕತ್ತೆ ಜೋರಾಗಿ ಅರಚಿಕೊಂಡಿತು ಸೊ ಹಿಸ್ ಫ್ರೆಂಡ್ ವಾಸ್ ಅಬೌಟ್ ಟು ಜಸ್ಟ್ ಲೀವ್ ವೆನ್ ದ ಡಾಂಕಿ ಇಟ್ ಸ್ಟಾರ್ಟೆಡ್ ಬ್ರೇಯಿಂಗ್ ವೆರಿ ಲೌಡ್ಲಿ ಸೊ ಆನ್ ಹಿಯರಿಂಗ್ ದ ಡಾಂಕಿ ನಾಯ್ಸ್ ವಾಟ್ ಹ್ಯಾಪನ್ಸ್ ಮನೆಯ ಆತ ಏನು ದೊಡ್ಡ ಮನುಷ್ಯರೇ ಕತ್ತೆ ನಾನಿಲ್ಲಿದ್ದೇನೆ ಅಂತ ಕೂಗಿ ಹೇಳುತ್ತಿದೆಯಲ್ಲ so the neighbor he asked nazraddin in a very sarcastic manner saying what is this you kept saying there's no donkey okay so you great man you said there's no donkey but the donkey is shouting and screaming and telling see look here i am nazraddin got very angry when the neighbor made fun of him ಅಲ್ಲಯ್ಯ ಇಷ್ಟು ದೊಡ್ಡ ಮನುಷ್ಯ ನಾನು ಹೇಳುವ ಮಾತಿಗಿಂತ ಕತ್ತೆಯ ಮಾತಿನಲ್ಲಿ ನಂಬಿಕೆ ಹೆಚ್ಚೋ ಎಂದು ಕೇಳಿದ ಸೊ ನಜೀರುದ್ದೀನ್ ವಾಟ್ ಈ ಸೆಡ್ ವಾಸ್ ಯು ಯೋರ್ ಸೆಲ್ಫ್ ಅಡ್ಮಿಟೆಡ್ ಐ ಎಮ್ ಅ ಬಿಗ್ ಮ್ಯಾನ್ ಐ ಎಮ್ ಅ ಗ್ರೇಟ್ ಮ್ಯಾನ್ ಸೊ ವಿತೌಟ್ ಟ್ರಸ್ಟಿಂಗ್ ಮೀ ವಿಥೌಟ್ ಟ್ರಸ್ಟಿಂಗ್ ಮೈ ವರ್ಡ್ಸ್ ಯು ಆರ್ ರೆಡಿ ಟು ಟ್ರಸ್ಟ್ ದ ಡಾಂಕೀಸ್ ವರ್ಡ್ಸ್ ಹೌ ಹಿ ಆಲ್ಸೋ ಟೋಲ್ಡ್ ವೆರಿ ಸಕ್ಯಾಸ್ಟಿಕಲಿ ಟು ದ ನೇಬರ್ ನೆಕ್ಸ್ಟ್ ಒನ್ ಇಸ್ ವಯಸ್ಸು ವಯಸ್ಸು ಇಸ್ ಏಜ್ ಸೊ ಲೆಟ್ಸ್ ಲುಕ್ ಎಟ್ ದ ಸ್ಟೋರಿ ಒಂದು ದಿನ ಗೆಳೆಯರು ಗುಂಪಿನಲ್ಲಿ ನಜರುದ್ದೀನ್ ಹರಟೆ ಹೊಡೆಯುತ್ತಿದ್ದ ಸೊ ವನ್ಸ್ ವಿತ್ ಅ ಗ್ರೂಪ್ ಆಫ್ ಫ್ರೆಂಡ್ಸ್ ನಜರುದ್ದೀನ್ ವಾಸ್ ಚಿಟ್ ಚಾಟಿಂಗ್ ಮಾತಿನ ಮಧ್ಯೆ ಸ್ನೇಹಿತನೊಬ್ಬ ನಜರುದ್ದೀನ್ ನಿನ್ನ ವಯಸ್ಸೆಷ್ಟು ಎಂದು ಕೇಳಿದ ಸೊ ವೈಲ್ ದೇವರ್ ಆಲ್ ಟಾಕಿಂಗ್ ಒನ್ ಆಫ್ ಇಸ್ ಫ್ರೆಂಡ್ಸ್ ಆಸ್ಟ್ ಔಟ್ ಹೌ ಲ್ಡ್ ಆರ್ ಯು ವಾಟ್ ಇಸ್ ಯೋರ್ ಏಜ್ ನಝೀರುದ್ದೀನ್ ಕೂಡಲೇ ನಲವತ್ತು ವರ್ಷ ಎಂದ ಸೊ ನಜರುದ್ದೀನ್ ಇಮಿಡಿಯೆಟ್ಲಿ ಸರ್ ಅಂಡ್ ಫಾರ್ಟಿ ಇಯರ್ಸ್ ಓಲ್ಡ್ ಆದರೆ ಅವನ ಸುಕ್ಕುಗಟ್ಟಿದ ಮುಖ ಬಿಳಿಯ ಕೂದಲು ನೋಡಿದರೆ ನಲವತ್ತು ವಯಸ್ಸಿನವನಿಗಿಂತ ಸಾರಿ ನಲವತ್ತು ವಯಸ್ಸಿನವನಂತೆ ಕಾಣುತ್ತಿರಲಿಲ್ಲ ಬಟ್ ಈಸ್ ಗ್ರಿಂಕ್ಲ್ಡ್ ಫೇಸ್ ಅಂಡ್ ಗ್ರೇ ಹೇರ್ ಲುಕಿಂಗ್ ಅಟ್ ದಾಟ್ ನೋಬಡಿ ವುಡ್ ಬಿಲೀವ್ ದಟ್ ಹೀ ಇಸ್ ಫಾರ್ಟಿ ಇಯರ್ಸ್ ಓಲ್ಡ್ ಹಿಲು ಲುಕ್ ಮಚ್ ಓಲ್ಡರ್ ದೆನ್ ದಟ್ ಆದ್ದರಿಂದ ಸ್ನೇಹಿತರು ಅವನ ಮಾತನ್ನು ನಂಬಲಿಲ್ಲ ಸೊ ಬಿಕಾಸ್ ಆಫ್ ದಿಸ್ ಹಿಸ್ ಫ್ರೆಂಡ್ಸ್ ಡಿಡ್ ನಾಟ್ ಬಿಲೀವ್ ಅವರ್ ಟ್ರಸ್ಟ್ ವಾಟ್ ಹೀಸ್ ಸೈಡ್ ಅವರಲ್ಲಿ ಒಬ್ಬ ಧೈರ್ಯ ಮಾಡಿ ಕೇಳಿದ ವೆನ್ ಫೈನಲಿ ಒನ್ ಆಫ್ ದೆಮ್ ಬೋಲ್ಲಿ ಆಸ್ಟ್ ಹಿಮ್ ಅಲ್ಲ ನರ್ಸರುದ್ದೀನ್ ಹತ್ತು ವರ್ಷದ ಹಿಂದೆಯೂ ನೀನು ಇದೇ ಮಾತು ಹೇಳಿದ್ದು ನನಗೆ ಚೆನ್ನಾಗಿ ನೆನಪಿದೆ ಸೊ ಹಿಲ್ಸ್ ಹಿಂ ನಸರುದ್ದೀನ್ ಟೆನ್ ಇಯರ್ಸ್ ಬ್ಯಾಕ್ ಆಲ್ಸೋ ವೆನ್ ಐ ಆಸ್ಟ್ You said you are 40 years old. I, I very clearly remember this. So even now, even after 10 years, you are still maintaining that you are only 40 years old. For which, what did Nasreddin reply? I will not speak something now and something later. I always talk the same thing. Be it 10 years back or be it now. I always tell the same thing. Okay? But can you tell age like that? Age will keep changing, right? As you grow older, I mean, as the number of years increases, your age is also going to increase. Okay, then the next one is Kallaru Bandaru. ಕಳ್ಳರು ಬಂದರು ನಜರುದ್ದೀನ ಮನೆಗೆ ಕಳ್ಳರು ಮೀನ್ಸ್ ಥೀವ್ಸ್ ಸೊ ಒನ್ ಡೇ ಥೀವ್ಸ್ ಇಸ್ ಹೌಸ್ ಒಂದು ರಾತ್ರಿ ನಾಲ್ಕೈದು ಮಂದಿ ಕಳ್ಳರು ನಜರುದ್ದೀನ ಮನೆಗೆ ನುಗ್ಗಿದರು ಸೊ ಒನ್ ನೈಟ್ ಫೋರ್ ಟು ಫೈವ್ ಥೀವ್ಸ್ ಎಂಟರ್ ನಜರುದ್ದೀನ್ ಹೌಸ್ ದೂರದಿಂದಲೇ ಇದನ್ನು ಗಮನಿಸಿದ ನಜರುದ್ದೀನ್ ಬೀರು ಒಂದರಲ್ಲಿ ನುಗ್ಗಿ ಬಾಗಿಲು ಹಾಕಿಕೊಂಡ ಸೊ ಹಿ ಆಲ್ರೆಡಿ ನೋಟಿಸ್ ದೀವ್ಸ್ ಎಂಟರ್ಡ್ ದ ಹೌಸ್ ಸೊ ಹಿ ವೆಂಟ್ ಅಂಡ್ ಹಿಡ್ ಇಮ್ ಸೆಲ್ಫ್ ಇನ್ಸೈಡ್ ಅ ಕಬರ್ಡ್ ಕಳ್ಳರು ಮನೆಯನ್ನೆಲ್ಲ ಜಾಲಾಡಿದರು ಅಂದ್ರೆ ತೀವ್ ಸರ್ಚ್ ದ ಎಂಟೈರ್ ಹೌಸ್ ಏನೂ ಸಿಗಲಿಲ್ಲ ದೇ ಡಿಡ್ ನಾಟ್ ಗೆಟ್ ಎನಿಥಿಂಗ್ ಆದರೂ ಕಳ್ಳರು ಬಿಡಲಿಲ್ಲ ಬಟ್ ಸ್ಟಿಲ್ ದೇ ಡಿಡ್ ನಾಟ್ ಗಿವ್ ಅಪ್ ಏನಾದರೂ ಸಿಗಬಹುದೆಂದು ಪುನಃ ಮನೆಯನ್ನೆಲ್ಲ ಹುಡುಕಿದರು ದೇ ಟ್ ನೋ ನೋ ಸಮ್ ವಿ ವಿಲ್ ಫೈನ್ ಟು ಸರ್ಚ್ ಅಗೇನ್ ಒಬ್ಬ ಕಳ್ಳನಿಗೆ ವೀರು ಕ ಕಣ್ಣಿಗೆ ಬಿತ್ತು ಅಂಡ್ ದೆನ್ ಫೈನಲಿ ಒನ್ ಥೀಫ್ ದಿಸ್ ಕ ಖುಷಿ ಖುಷಿಯಾಯಿತು ಹಿ ಫೆಲ್ಟ್ ಹ್ಯಾಪಿ ಸದ್ಯ ಬೀರುವಿನಲ್ಲಿ ಏನಾದರೂ ಸಿಕ್ಕೇ ಸಿಗುತ್ತದೆ ಎಂದು ಬೀರು ಬಾಗಿಲು ತೆರೆದ ಸೊ ಹಿತಾಟ್ ಡೆಫಿನೆಟ್ಲಿ ದರ್ ಶುಡ್ ಬಿ ಸಮಥಿಂಗ್ ವೆರಿ ವ್ಯಾಲ್ಯೂಬಲ್ ಇನ್ ದಿಸ್ ಬೀರು ಅನ್ ಹಿ ಓಪನ್ ಇಟ್ ಅಲ್ಲಿ ನಜರುದ್ದೀನ್ ಉದುಡಿ ಕುಡಿತಿದ್ದ ಅಂಡ್ ನಜರುದ್ದೀನ್ ವಾಸ್ ಆಲ್ ಹುಲ್ಡ್ ಸಿಟಿಂಗ್ ಅರೆ ಇಲ್ಲೇನು ಮಾಡುತ್ತಿದ್ದೀಯಾ ಕಳ್ಳ ಕೇಳಿದ ಸೊ ದೀಫ್ ಇಸ್ ಆಸ್ಕಿಂಗ್ ಇಟ್ ಆರ್ ಯು ಡೂಯಿಂಗ್ ಯರ್ ವೈ ಆರ್ ಯರ್ ನಿಮಗೆ ನಮ್ಮ ಮನೆಯಲ್ಲಿ ಕದ್ದೊಯ್ಯಲು ಏನು ಸಿಗಲಿಲ್ಲವಲ್ಲ ಅದಕ್ಕೆ ನಾಚಿಕೆಯಾಗಿ ನಮಗೆ ಮುಖ ತೋರಿಸಲಾರದೆ ಇಲ್ಲಿ ಬಚ್ಚಿಟ್ಟಿಕೊಂಡ್ ಬಚ್ಚಿಟ್ಟುಕೊಂಡಿದ್ದೇನೆ ಎಂದ ಸೊ ನಜರುದ್ದೀನ್ ಇಸ್ಟೆಲೇನ್ ಯು ಡಿಡ್ ನಾಟ್ ಫೈಂಡ್ ಎನಿಥಿಂಗ್ ವ್ಯಾಲ್ಯೂಬಲ್ ಟು ಸ್ಟೀಲ್ ಇನ್ ಮೈ ಹೌಸ್ ಸೊ ಐ ಆಮ್ ಫೀಲಿಂಗ್ ವೆರಿ ಅಶ್ರೇಮ್ಡ್ ಅಂಡ್ ಎಂಬ ಟು ಇವನ್ ಶೋ ಮೈ ಫೇಸ್ ಟು ಯು ದಟ್ ಇಸ್ ವೈ ಐ ಆಮ್ ಹೈಡಿಂಗ್ ಇನ್ ಸೈಡ್ ದಿಸ್ ಕಬರ್ಡ್ ದೆನ್ ದ ನೆಕ್ಸ್ಟ್ ಸ್ಟೋರಿ ಇಸ್ ಕತ್ತೆಗೆಷ್ಟು ಬೆಲೆ ಬೆಲೆ ಮೀನ್ಸ್ ಪ್ರೈಸ್ ವಾಟ್ ಇಸ್ ದ ಪ್ರೈಸ್ ಆಫ್ ದ ಡಾಂಕಿ ದೆನ್ ದಟ್ ಇಸ್ ದ ಮೀನಿಂಗ್ ಆಫ್ ದ ಟೈಟಲ್ ನಜರುದ್ದೀನಿನ ಕತ್ತೆ ಬರ ಬರುತ್ತಾ ತೀರಾ ಸೋಮಾರಿಯಾಗ ತೊಡಗಿತ್ತು ಸೊ ನಝರುದ್ದೀನ್ಸ್ ಡಾಂಕಿ ಇಟ್ ಬಿಕೇಮ್ ವೆರಿ ವೆರಿ ಲೇಝಿ ಏನು ಮಾಡಿದರೂ ಬದಲಾಗಲಿಲ್ಲ ವಾಟ್ ಎವರ್ ದೇ ಡಿಡ್ ಇಟ್ ದಟ್ ಡಾಂಕಿ ಡಿಡ್ ನಾಟ್ ಚೇಂಜ್ ಇಟ್ ರಿಮೇನ್ ವೆರಿ ಲೇಝಿ ಬೇಸತ್ತ ನಜರುದ್ದೀನ್ ಆ ಕತ್ತೆಯನ್ನು ಸಂತೆಗೆ ತೆಗೆದುಕೊಂಡು ಹೋಗಿ ನಲವತ್ತು ನಾಣ್ಯಗಳಿಗೆ ಮಾರಾಟ ಮಾಡಿದ ಸೊ ಡಿಸಪಾಯಿಂಟೆಡ್ ನಜರುದ್ದೀನ್ ಹಿಟ್ ಹಿ ಟುಕ್ ದಟ್ ಡಾಂಕಿ ಟು ದ ಮಾರ್ಕೆಟ್ ಅಂಡ್ ಸೋಲ್ಡ್ ಇಟ್ ಫಾರ್ ಫಾರ್ಟಿ ಕಾಯಿನ್ಸ್ ಕತ್ತೆಯನ್ನು ಕೊಂಡವನು ಆ ಕತ್ತೆಯನ್ನು ಇದೇ ಸಂತೆಯಲ್ಲಿ ಮಾರಾಟ ಮಾಡಬೇಕೆಂದು ನಿರ್ಧರಿಸಿದ ಸೊ ದ ಪರ್ಸನ್ ಹೂ ಬಾಟ್ ದ ಡಾಂಕಿ ಫ್ರಮ್ ನಜರುದ್ದೀನ್ ಡಿಸೈಡೆಡ್ ದಟ್ ಹಿ ವಾಂಟೆಡ್ ಟು ಸೆಲ್ ಡಾಂಕಿ ಇನ್ ದಟ್ ಸೇಮ್ ಮಾರ್ಕೆಟ್ Avanu alliye haraju haka todagira. haraju means auction he, he decided to auction the donkey so auction means uh, everybody will tell a price whoever is interested in buying the donkey then whoever uh, places a highest price he will get the donkey he will be able to buy it for the price that he announces that is called as auction so they started to auction the donkey so, the person who got the uh, donkey, he started telling and describing all the good qualities of the donkey. So, So that person, he started to describe all the qualities of the donkey. So, the people who were interested in buying among them, one of them said he is ready to buy it for 50 coins. Remember, this man bought it for 40 coins from Nasruddin and he wanted to sell it. And he started telling out all the great qualities of the donkey, listening to which one of them in the crowd wanted to buy the donkey for 50 coins. And that man did not stop there. He went on praising all its abilities and good, great qualities. So, ಕತ್ತೆಯ ಪರಂಪರೆ ಅದರ ವಂಶಾವಳಿ ಮುಂದೆ ಇದು ಹಾಕುವ ಮರಿಗಳು ಇತ್ಯಾದಿ ಕತ್ತೆಯ ಗುಣಗಾನ ಮಾಡತೊಡಗಿದ ಸೊ ದಿಸ್ ಮ್ಯಾನ್ ಹೂ ವಾಂಟೆಡ್ ಟು ಸೆಲ್ ದಂ ಡಾಂಕಿ he did not stop there he started telling her it comes from such a great heritage it has such a great lineage it has such good ancestors and this donkey might in turn give birth to lot of other good generations to come so that future generations will also be very good like that he started praising so much about this donkey ಇದನ್ನೆಲ್ಲ ನೋಡುತ್ತಾ ನಿಂತಿದ್ದ ನಜಿರುದ್ದೀನಿಗೆ ತನ್ನ ಕತ್ತೆ ಇಷ್ಟೆಲ್ಲಾ ಗುಣಗಳನ್ನು ಹೊಂದಿದೆಯೇ ಎಂದು ಆಶ್ಚರ್ಯವಾಯಿತು ಅಂಡ್ ವಾಸ್ ಸ್ಟ್ಯಾಂಡಿಂಗ್ ದ್ಯಾಟ್ ಅಂಡ್ ಅಬ್ಸರ್ವಿಂಗ್ ಆಲ್ ದಿಸ್ ಹಿ ಹಿಮ್ಸೆಲ್ಫ್ ಸರ್ಪ್ರೈಸ್ ಥಿಂಕಿಂಗ್ ಓ ಡಸ್ ಮೈ ಡಾಂಕಿ ಹ್ಯಾವ್ ಸಚ್ ಗ್ರೇಟ್ ಕ್ವಾಲಿಟೀಸ್ ಬೇರಿನ್ನಾದರೂ ಕೊಂಡುಕೋ ಕೊಂಡಾರೆಂಬ ಆತಂಕದಿಂದ ತಾನೇ ಎಪ್ಪತ್ತು ನಾಣ್ಯಗಳಿಗೆ ಹರಾಜು ಕೂಗಿದ so he thought, oh, let like before somebody else buys, the, buys this donkey, he was very eager. he wanted to buy his own donkey again. and he spent, he was ready to give 70 coins. he sold it for 40 coins. but now he is ready to give 70 coins and get his donkey back. and what did he do? He Sold it for 40, but then, listening to all the great qualities and praise of that man, he bought it again, the same donkey, he bought it again for 40 coins and got it back home. So, these are the four stories of Nasruddin.